ತ್ರಿಮೂರ್ತಿಗಳ ಶಕ್ತಿ ಪ್ರದರ್ಶನ ದೊಡ್ಡಣ್ಣನಿಗೆ ತಳಮಳ. ನಿನ್ನೆಯಷ್ಟೇ ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಡ್ರ್ಯಾಗನ್ ಮತ್ತು ಆನೆ ಒಟ್ಟಿಗೆ ಬರಬೇಕು ಎಂಬ ಸಂದೇಶವನ್ನ ನೀಡಿದ್ರು. ಹಾಗೇನೆ ರಷ್ಯಾ, ಚೀನಾ ಮತ್ತು ಭಾರತ ಮೂರೂ ದೇಶಗಳು ಒಟ್ಟಾದ್ರೆ ಅಮೆರಿಕಕ್ಕೆ ದೊಡ್ಡ ತಲೆನೋವು. ಯಾಕಂತ ಹೇಳಿದ್ರೆ ಅರ್ಧದಷ್ಟು ಸೈನಿಕರು, ನ್ಯಾಟೋಗಿಂತ ಅರ್ಧದಷ್ಟು ಸೈನಿಕರು, ಅಧಿಕ ಸೈನಿಕರು ಈ ಮೂರೂ ರಾಷ್ಟ್ರದ ಬಳಿ ಇದ್ದಾರೆ. ಹಾಗೇನೆ ಇಲ್ಲೇ ಅಮೆರಿಕದ ಸಾಕಷ್ಟು ಉತ್ಪನ್ನಗಳನ್ನ ತಯಾರು ಮಾಡುವಂತಹ ಒಂದು ಅವಕಾಶ ಕೂಡ ಈ ಮೂರೂ ರಾಷ್ಟ್ರಗಳ ಬಳಿ ಇದೆ. ಹಾಗೇನೆ ಪದೇ ಪದೇ ಅಮೆರಿಕ ಅಧ್ಯಕ್ಷ Donald Trump ಸುಂಕವನ್ನ ವಿಧಿಸ್ತಾರೆ. ಜೊತೆಗೆ ಅಪರೂಪದ ಖನಿಜಗಳನ್ನ ಅಮೆರಿಕಕ್ಕೆ ರಫ್ತು ಮಾಡಲಿಲ್ಲ ಅಂತ ಹೇಳಿ ಆದ್ರೆ ಚೀನಾದ ಮೇಲೂ ಶೇಕಡ ಇನ್ನೂರರಷ್ಟು ಟ್ಯಾರಿಫ್ ಅನ್ನ ವಿಧಿಸ್ತೇವೆ ಅಂತ ಹೇಳಿ ಬೆದರಿಕೆಯನ್ನ ಒಡ್ಡಿ ಚೀನಾದ ಕೆಂಗಣ್ಣಿಗೂ ಅಮೆರಿಕ ಗುರಿಯಾಗಿದೆ. ಹಾಗಿದ್ರೆ ಈ ಮೂರೂ ರಾಷ್ಟ್ರಗಳು ಒಟ್ಟಾದ್ರೆ ಅಮೆರಿಕಕ್ಕೆ ಯಾವೆಲ್ಲ ಅಪಾಯ, ಯಾವ ರೀತಿ ತೊಂದರೆ ಅನುಭವಿಸಬೇಕಾಗತ್ತೆ ಅನ್ನೋದ್ರ ಡಿಟೇಲ್ ರಿಪೋರ್ಟ್ ಈ ವಿಡಿಯೋದಲ್ಲಿದೆ.
ತ್ರಿಮೂರ್ತಿಗಳ ಶಕ್ತಿ ಪ್ರದರ್ಶನ ದೊಡ್ಡಣ್ಣನಿಗೆ ತಳಮಳ. ಸ್ನೇಹದ ಹೊಸ ಅಧ್ಯಾಯ ಆರಂಭ, ಡ್ರ್ಯಾಗನ್ ಮತ್ತು ಆನೆ ಒಟ್ಟಿಗೆ ಬರಬೇಕು ಎಂದ ಜಿನ್ಪಿಂಗ್. ಹೊಸ ಜಾಗತಿಕ ಶಕ್ತಿ ಕೇಂದ್ರದ ವಿಕಾಸ, ಮೂರು ರಾಷ್ಟ್ರಗಳು ಒಟ್ಟಾದ್ರೆ ಟ್ರಂಪ್ ರಂಪಾಟಕ್ಕೆ ಬ್ರೇಕ್. ತನ್ನ ಹಠಮಾರಿ ಧೋರಣೆಗೆ ಅಮೆರಿಕ ಬೆಲೆ ತೆರುವಂತಹ ಪರಿಸ್ಥಿತಿ ಎದುರಾಗಿದೆ. ಸುಂಕ ನೀತಿ ಮತ್ತು ಇತರ ಅಸಮರ್ಪಕ ನಿರ್ಧಾರಗಳಿಂದ ಅಮೆರಿಕ ಅಧ್ಯಕ್ಷ Donald Trump ಜಾಗತಿಕ ಮಟ್ಟದಲ್ಲಿ ವಿವಾದದ ಬಿರುಗಾಳಿಯನ್ನೇ ಎಬ್ಬಿಸಿದ್ದಾರೆ. ತನ್ನ ಒತ್ತಡಕ್ಕೆ ಮಣಿಯಲಿಲ್ಲ ಎಂಬ ಕಾರಣಕ್ಕಾಗಿ ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ಹೇರಿದ್ದಾರೆ. ಅಪರೂಪದ ಖನಿಜಗಳ ರಫ್ತು ನಿಲ್ಲಿಸಿದರೆ ಚೀನಾ ಮೇಲೂ ಶೇಕಡ ಇನ್ನೂರು ಸುಂಕ ಹೇರುವುದಾಗಿ ಬೆದರಿಕೆ ಒಡ್ಡಿದ್ದಾರೆ. ಆದರೆ ಭಾನುವಾರ ಮಹತ್ವದ ಬೆಳವಣಿಗೆ ಆಗಿದೆ. ಆರಂಭವಾದ ಎರಡು ದಿನಗಳ ಶಾಂಘೈ ಸಹಕಾರ ಸಂಘಟನೆ ಶೃಂಗಸಭೆಯ ಮೇಲೆ ಜಗತ್ತಿನ ಕಣ್ಣು ನೆಟ್ಟಿದ್ದು ಮಹತ್ವದ ಸಂದೇಶ ರವಾನೆಯಾಗಿದೆ. ಏಳು ವರ್ಷಗಳ ನಂತರ ಪ್ರಧಾನಿ ನರೇಂದ್ರ ಮೋದಿ ಚೀನಾಗೆ ತಲುಪಿದ್ದಾರೆ. ಮೋದಿ ಮತ್ತು ಚೀನಾ ಅಧ್ಯಕ್ಷ she Jinping ಅವರ ನಡುವೆ ಭಾನುವಾರ ಐವತ್ತೈದು ನಿಮಿಷಗಳ ಮಹತ್ವದ ಮಾತುಕತೆ ನಡೆದಿದ್ದು, ಸ್ನೇಹದ ಹೊಸ ಅಧ್ಯಾಯ ಆರಂಭವಾಗಿದೆ. ಡ್ರ್ಯಾಗನ್ ಮತ್ತು ಆನೆ ಒಟ್ಟಿಗೆ ಬರಬೇಕು ಎಂದು ಜಿನ್ಪಿಂಗ್ ಕರೆ ನೀಡಿರುವುದು ಮಹತ್ವದ ನಡೆ. ಅಂತೆಯೇ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಚೀನಾ ತೊಡಗಿಕೊಳ್ಳಬೇಕು ಎಂದು ಪ್ರಧಾನಿ ಮೋದಿ ಕರೆ ನೀಡಿದ್ದು, ಭಯೋತ್ಪಾದನೆ ವಿರುದ್ಧದ ಅಂತಾರಾಷ್ಟ್ರೀಯ ಹೋರಾಟಕ್ಕೆ ಬಲ ತುಂಬಲಿದೆ. ರಷ್ಯಾ ಅಧ್ಯಕ್ಷ VladimirPutin ಸಹ ಶೃಂಗಸಭೆಗೆ ತಲುಪಿದ್ದು, ಸೋಮವಾರ ಮೋದಿ ಮತ್ತು ಪುಟಿನ್ ನಡುವೆ ದ್ವಿಪಕ್ಷೀಯ ಮಾತುಕತೆ ನಡೆಯುವ ಸಾಧ್ಯತೆ ಇದೆ. ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುತ್ತಿರುವುದೇ ಭಾರತದ ವಿರುದ್ಧದ ಟ್ರಂಪ್ ಆಕ್ರೋಶಕ್ಕೆ ಕಾರಣವಾಗಿದೆ. ಅದರಲ್ಲೂ ಮಹತ್ವದ ಬೆಳವಣಿಗೆ ಏನಪ್ಪಾ ಅಂದ್ರೆ, ಭಾರತ, ಚೀನಾ, ರಷ್ಯಾದ ಹೊಸ ಸ್ನೇಹಕೂಟ ಏರ್ಪಡುತ್ತಿರುವುದು ಸ್ಪಷ್ಟ.
ಚೀನಾದಲ್ಲಿ ಪ್ರಧಾನಿ ಮೋದಿಗೆ ದೊರೆತಿರುವ ಅಭೂತಪೂರ್ವ ಸ್ವಾಗತ ಕೂಡ ಅಂತಾರಾಷ್ಟ್ರೀಯ ವಲಯದ ಗಮನ ಸೆಳೆದಿದ್ದು, ಜಾಗತಿಕ ಮಾಧ್ಯಮಗಳಲ್ಲಿ ಪ್ರಮುಖ ಸ್ಥಾನ ಪಡೆದುಕೊಂಡಿದೆ. ದ್ವಿಪಕ್ಷೀಯ, ಪ್ರಾದೇಶಿಕ ಮತ್ತು ಜಾಗತಿಕ ವಿಚಾರಗಳಲ್ಲಿ ಸಾಮಾನ್ಯ ನೆಲೆ ವಿಸ್ತರಿಸುವ ಅಗತ್ಯವಿದೆ ಎಂದು ಮೋದಿ ಜಿನ್ಪಿಂಗ್ ಪ್ರತಿಪಾದಿಸಿದ್ದಾರೆ. ಬ್ರಿಕ್ಸ್ ಅನ್ನು ದುರ್ಬಲಗೊಳಿಸುವ ಹುನ್ನಾರವನ್ನ ಪುಟಿನ್ ಖಂಡಿಸಿದ್ದಾರೆ. ಎಸ್ಸಿಒ ಶೃಂಗಸಭೆಯ ಪ್ರಯುಕ್ತ ಮೂವರು ನಾಯಕರು ಒಂದೇ ವೇದಿಕೆಯಲ್ಲಿ ಬಂದಿರುವುದು, ಮಾತುಕತೆ ನಡೆಸುತ್ತಿರುವುದು ವ್ಯೂಹಾತ್ಮಕ ತಂತ್ರಗಾರಿಕೆಯಾಗಿದೆ ಎಂದು ಬಣ್ಣಿಸಿರುವ ತಜ್ಞರು ಹೊಸ ಮೈತ್ರಿಕೂಟಗಳ ಉದಯ ಹೀಗೆಯೇ ಆಗುತ್ತದೆ ಎಂದಿದ್ದಾರೆ. ಅಮೆರಿಕದ ಸುಂಕ ಸಮರವನ್ನ ಸಮರ್ಥವಾಗಿ ಎದುರಿಸಲು ಮೂರು ರಾಷ್ಟ್ರಗಳು ಒಟ್ಟಾಗುತ್ತಿವೆ ಎಂಬುದು ಸ್ಪಷ್ಟ. ಅಷ್ಟೇ ಅಲ್ಲ, ಮೂರು ದೇಶಗಳು ಪರಸ್ಪರ ಸಹಕಾರವನ್ನ ವಿಸ್ತರಿಸಿದ್ರೆ ಅಮೆರಿಕ ಡಾಲರ್ ಪ್ರಾಬಲ್ಯವು ಕುಸಿಯಲಿದೆ. ಜನಸಂಖ್ಯೆ, ಆರ್ಥಿಕ ಅಭಿವೃದ್ಧಿ, ವ್ಯಾಪಾರ ವಹಿವಾಟು, ದುಡಿಯುವ ಮಾನವ ಸಂಪನ್ಮೂಲ, ಸೇನಾ ಶಕ್ತಿ, ಅಣ್ವಸ್ತ್ರ ಬಲ, ತಂತ್ರಜ್ಞಾನ ಈ ಎಲ್ಲಾ ವಿಷಯಗಳಲ್ಲೂ ಭಾರತ, ಚೀನಾ, ರಷ್ಯಾ ಮಹಾಶಕ್ತಿಗಳೇ. ಹೀಗಾಗಿ ಮೂರು ದೇಶಗಳ ಸ್ನೇಹ ಬಲಗೊಂಡ್ರೆ ಅಮೆರಿಕದ ಶಕ್ತಿ ಕ್ಷೀಣಿಸುವುದು ಖಚಿತ. ಮೂರು ದೇಶಗಳ ಬಳಿ ನ್ಯಾಟೋಗಿಂತ ಹದಿನೇಳು ಲಕ್ಷಕ್ಕೂ ಅಧಿಕ ಸೈನಿಕರು. ನ್ಯಾಟೋ ಒಕ್ಕೂಟದಲ್ಲಿ ಅಮೆರಿಕದ ಹದಿಮೂರು ಲಕ್ಷ ಮತ್ತು ಬ್ರಿಟನ್, ಫ್ರಾನ್ಸ್ಗಳಂತಹ ಮೂವತ್ತೆರಡು ದೇಶಗಳ ಒಟ್ಟು ಮೂವತ್ತೈದು ಲಕ್ಷ ಸಕ್ರಿಯ ಸೈನಿಕರಿದ್ದಾರೆ. ಮೂರು ದೇಶಗಳ ಬಳಿ ನ್ಯಾಟೋಗಿಂತ ಒಂದೂವರೆ ಪಟ್ಟು ಅಧಿಕ ಅಂದ್ರೆ ನಲವತ್ತೇಳು ಪಾಯಿಂಟ್ ಏಳು ಲಕ್ಷ ಸೈನಿಕರಿದ್ದಾರೆ. ಅದರಲ್ಲಿ ಭಾರತದ ಬಳಿ ಹದಿನಾಲ್ಕು ಪಾಯಿಂಟ್ ಐದು ಲಕ್ಷ, ಚೀನಾ ಬಳಿ ಇಪ್ಪತ್ತು ಲಕ್ಷ, ಹಾಗೇನೆ ರಷ್ಯಾ ಬಳಿ ಹದಿಮೂರು ಪಾಯಿಂಟ್ ಮೂರು ಲಕ್ಷ ಸೈನಿಕರಿದ್ದಾರೆ. ಭಾರತ, ಚೀನಾ, ರಷ್ಯಾ ಒಟ್ಟಾದ್ರೆ ಅಮೆರಿಕಕ್ಕೆ ಇರುವ ಅಪಾಯಗಳು ಏನಂದ್ರೆ, ಅಮೆರಿಕದ ಕಂಪನಿಗಳು ಬಹುತೇಕ ಉತ್ಪನ್ನಗಳನ್ನ ಚೀನಾ ಮತ್ತು ಭಾರತದಲ್ಲಿ ತಯಾರಿಸ್ತಾ ಇದೆ. ಈ ಎರಡೂ ದೇಶಗಳಲ್ಲಿ ಅಮೆರಿಕ ಉತ್ಪನ್ನಗಳ ಉತ್ಪಾದನೆ ಪ್ರಮಾಣ ಕಡಿಮೆಯಾಗ್ತದೆ. ಇದರಿಂದ ಐಫೋನ್, ಲ್ಯಾಪ್ಟಾಪ್, ಔಷಧಗಳು, ಸೆಮಿಕಂಡಕ್ಟರ್ಗಳಂತಹ ಉತ್ಪನ್ನಗಳ ಬೆಲೆ ಏರಿಕೆಯಾಗತ್ತೆ. ಅಲ್ಲದೆ ಅಮೆರಿಕ ಉತ್ಪಾದನೆ ಮತ್ತು ಪೂರೈಕೆ ಕೊಂಡಿಗಾಗಿ ಭಾರತ ಮತ್ತು ಚೀನಾವನ್ನ ಹೊರತುಪಡಿಸಿ ಹೊಸ ಆಯ್ಕೆಗಳನ್ನ ಶೋಧಿಸಬೇಕಾಗತ್ತೆ. ಶಸ್ತ್ರಾಸ್ತ್ರಗಳ ಮಾರಾಟವೂ ಇಳಿಕೆ. ಭಾರತ ರಷ್ಯಾದಿಂದ ಶಸ್ತ್ರಾಸ್ತ್ರ ಖರೀದಿಸಿ ಪ್ರಮಾಣವನ್ನ ಹೆಚ್ಚಿಸಬಹುದು. ಅಲ್ಲದೆ ಅಮೆರಿಕಾದಿಂದ ಶಸ್ತ್ರಾಸ್ತ್ರ ಖರೀದಿ ನಿರ್ಧಾರ ಮುಂದೂಡಬಹುದು. ಪ್ರಸಕ್ತ ಭಾರತವು ರಷ್ಯಾದಿಂದ ಮೂವತ್ನಾಲ್ಕು ಶೇಕಡ ಶಸ್ತ್ರಾಸ್ತ್ರಗಳನ್ನ ಖರೀದಿಸ್ತಾ ಇದ್ದು, ಈ ಪ್ರಮಾಣ ಮತ್ತಷ್ಟು ಹೆಚ್ಚಿದ್ರೆ ಅಮೆರಿಕ ಶಸ್ತ್ರಾಸ್ತ್ರಗಳ ಮಾರಾಟ ಇಳಿಕೆಯಾಗಲಿದೆ. ವರ್ಚಸ್ಸಿಗೆ ಹಾನಿ. ಭಾರತ, ಚೀನಾ, ರಷ್ಯಾದ ಸ್ನೇಹವರ್ಧನೆಯಿಂದ ಬ್ರಿಕ್ಸ್ ಮತ್ತು ಎಸ್ಸಿಒಗಳಂತಹ ಸಂಘಟನೆಗಳು ಮತ್ತಷ್ಟು ದೃಢಗೊಳ್ಳಲಿವೆ. ಇದರಿಂದ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಅಮೆರಿಕದ ವರ್ಚಸ್ಸು ತಗ್ಗಲಿದೆ. ರಷ್ಯಾ ಹಾಗೂ ಚೀನಾ ವಿರುದ್ಧ ಜಾಗತಿಕ ವೇದಿಕೆಗಳಲ್ಲಿ ಪ್ರಸ್ತಾವಗಳನ್ನ ಮಂಡಿಸುವುದು ಸುಲಭ ಸಾಧ್ಯವಾಗುವುದಿಲ್ಲ. ಜಗತ್ತಿನ ಒಟ್ಟು ಜನಸಂಖ್ಯೆ ಎಂಟುನೂರ ಮೂವತ್ತೈದು ಕೋಟಿ. ಇದರಲ್ಲಿ ಮೂವತ್ತೇಳು ಶೇಕಡ ಅಂದ್ರೆ ಮುನ್ನೂರ ನಾಲ್ಕು ಕೋಟಿ ಜನರು ಕೇವಲ ಭಾರತ, ಚೀನಾ, ರಷ್ಯಾದಲ್ಲಿ ನೆಲೆಸಿದ್ದಾರೆ. ಅಮೆರಿಕದ ಒಟ್ಟು ಜನಸಂಖ್ಯೆ ಮೂವತ್ನಾಲ್ಕು ಪಾಯಿಂಟ್ ಏಳು ಕೋಟಿ. ಅಂದ್ರೆ ಭಾರತ, ಚೀನಾ, ರಷ್ಯಾದ ಒಟ್ಟು ಜನಸಂಖ್ಯೆ ಅಮೆರಿಕಕ್ಕಿಂತ ಒಂಬತ್ತು ಪಟ್ಟು ಹೆಚ್ಚು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾಗತಿಕವಾಗಿ ಒಟ್ಟಾರೆ ಮೂವತ್ಮೂರು ಟ್ರಿಲಿಯನ್ ಡಾಲರ್ಗಳ ವ್ಯಾಪಾರ ವಹಿವಾಟು ನಡೆದಿದೆ. ಇದರಲ್ಲಿ ಮೂರು ದೇಶಗಳ ಪಾಲು ಶೇಕಡ ಇಪ್ಪತ್ತೊಂದು ಅಂದ್ರೆ ಏಳು ಪಾಯಿಂಟ್ ಎರಡು ಐದು ಟ್ರಿಲಿಯನ್ ಡಾಲರ್. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೆರಿಕ ನಾಲ್ಕು ಪಾಯಿಂಟ್ ಒಂಬತ್ತು ಒಂಬತ್ತು ಟ್ರಿಲಿಯನ್ ಡಾಲರ್ನಷ್ಟು ಟ್ರೇಡ್ ನಡೆಸಿದೆ. ಅಂದ್ರೆ ಮೂರು ದೇಶಗಳ ಒಟ್ಟು ಟ್ರೇಡ್ ಅಮೆರಿಕಕ್ಕಿಂತ ನಲವತ್ತೈದು ಶೇಕಡ ಹೆಚ್ಚಿದೆ. ಅಲ್ಲದೆ ಅಮೆರಿಕದ ಡಾಲರ್ ಪ್ರಬಲಕ್ಕೂ ಹೊಡೆತ. ರಷ್ಯಾ, ಚೀನಾ, ಭಾರತ ಮೂರು ಬ್ರಿಕ್ಸ್ ದೇಶಗಳ ಸ್ಥಾಯಿ ಸದಸ್ಯ ರಾಷ್ಟ್ರಗಳಾಗಿವೆ. ಪ್ರಸ್ತುತ ಚೀನಾ ಮತ್ತು ರಷ್ಯಾ ನಡುವೆ ಶೇಕಡಾ ತೊಂಬತ್ತರಷ್ಟು ವ್ಯಾಪಾರ ವಹಿವಾಟು ರಷ್ಯಾ ರುಬಲ್ ಮತ್ತು ಚೀನಾದ ಯುವಾನ್ ಮೂಲಕ ನಡೀತಾ ಇದೆ. ಇದೇ ರೀತಿ ಭಾರತ ರಷ್ಯಾ ನಡುವೆ ಶೇಕಡಾ ತೊಂಬತ್ತರಷ್ಟು ವ್ಯಾಪಾರ ಸ್ಥಳೀಯ ಕರೆನ್ಸಿ ಮೂಲಕ ನಡೀತಾ ಇದ್ದು, ಈ ಪ್ರಮಾಣ ಮತ್ತಷ್ಟು ವಿಸ್ತರಿಸಿದ್ರೆ ಡಾಲರ್ ಪ್ರಾಬಲ್ಯಕ್ಕೆ ಹೊಡೆತ ಬೀಳಲಿದೆ. ಬ್ರಿಕ್ಸ್ನ ಕಾಮನ್ ಕರೆನ್ಸಿ ತರುವ ವಿಚಾರ ಮತ್ತೆ ಮುನ್ನೆಲೆಗೆ ಬರಬಹುದು.